ದೂಷಕ್ ಹೋಗೋದಿಲ್ಲ. ಮೈತ್ರಿ ಧರ್ಮ ಅಂತ ಹೇಳಿ ಹೇಳಿದ್ಮೇಲೆ ನಾಯಕರುಗಳು ನಿರ್ದೇಶನ ಕೊಡಬೇಕು. ಈಗ ನಾನು ಜೆ ಡಿ ಎಸ್ ನವ್ರು ಇಬ್ರು ಮೂರ್ ಜನ ಕರೆದಿ ಓಟ್ ಹಾಕ್ಸ್ಕೊಳ್ಳೋದೇನ್ ದೊಡ್ಡ ವಿಚಾರನ ನನಗೆ? ನಿಮ್ಗೆ ಗೊತ್ತು ಮ್ಯಾನಿಪುಲೇಷನ್ ಅವ್ರಿಗಿಂತ ಚೆನ್ನಾಗಿ ಪ್ರೀತಮ್ ಗೌಡ ಮಾಡ್ತಾನೆ ಅಂತ. ಆದ್ರೆ ಮಾಡಿಲ್ಲ ಅಂತ ಹೇಳಿ ಹೇಳಿದ್ರೆ ಅದ್ ನನ್ನ ದೌರ್ಬಲ್ಯ ಅಲ್ಲ, ಅಥವಾ ಶಕ್ತಿ ಇರ್ಲಿಲ್ಲ ಅಂತಲ್ಲ. ನಾವೇನು ಅಂತ ಹೇಳಿ ಹೇಳಿದ್ರೆ ಮೈತ್ರಿ ಧರ್ಮಕ್ಕೆ ವಿರುದ್ಧವಾಗಿ ನಮ್ಮ ನಡವಳಿಕೆ ಇರಬಾರ್ದು ಅನ್ನೋದು ಒಂದೇ ಒಂದು ಕಾರಣಕ್ಕೆ ನಾವು ಮಾಡಿಲ್ಲ. ಹಾಗಾಗಿ ಇದ್ರ ಬಗ್ಗೆ ಹೆಚ್ಚಾಗಿ ಇಂಡಿವಿಜುವಲ್ ಕೌನ್ಸಿಲರ್ಗಳ ಬಗ್ಗೆ ಹೋಗಕ್ಕಲ್ಲ. ಏನು ಮಾತುಕತೆ ಮಾಡ್ಕೊಂಡಿದ್ವಿ, ಆ ಮಾತುಕತೆ ಮೂಲಕ ನಾವು ಇದನ್ನ ಸರಿದೂಗಿಸ್ಕೊಂಡು ಹೋಗ್ಬೇಕಿತ್ತು. ಮಾತುಕತೆ ಮಾಡದೇ ಇರುವಂತದ್ದು ಸಾರ್ವಜನಿಕರಲ್ಲಿ ಬಹಳ ಬೇಸರದ ತರುವಂತ ಸಂಗತಿಯಾಗಿದೆ. ಅಂದ್ರೆ ಅಲಯನ್ಸ್ ಅಂತೇಳಿ ಹೇಳಿ ಯಾವ ರೀತಿಯಾಗಿ ನಡೆಸ್ಬೇಕು ಅನ್ನೋದು, ಅಲಯನ್ಸ್ ಅನ್ನೋದು ಕೇವಲ ಒನ್ ಸೈಡೆಡ್ ಆಗ್ಬಾರ್ದು ಅಥವಾ ಅನುಕೂಲಕ್ಕೆ ತಕ್ಕಂತೆ ಆಗ್ಬಾರ್ದು, ಅದು ಗಿವ್ ಅಂಡ್ ಟೇಕ್ ಪಾಲಿಸಿ ಇರ್ಬೇಕು ಅನ್ನೋಂಥದ್ದು, ಪರಸ್ಪರವಾಗಿ ಇರ್ಬೇಕಾದಂತ ಒಡಂಬಡಿಕೆ ಅನ್ನೋದನ್ನ ಯಾವ ಕಾರಣಕ್ಕೆ ಅರ್ಥ ಆಗಿಲ್ಲ ಅನ್ನೋದ್ರದ್ದು ಸಾರ್ವಜನಿಕವಾಗಿ ಚರ್ಚೆ ಆಗ್ತಿದೆ. ಇದ್ರ ಬಗ್ಗೆ ಹಿರಿಯರು ಗಮನಿಸ್ತಾರೆ. ನಾವು ಪಕ್ಷದ ಆದೇಶವನ್ನ ಶಿರ್ಸಾವಹಿಸಿ ಪಾಲಿಸುವಂತ ಕೆಲಸವನ್ನ ಹಾಸನ ಜಿಲ್ಲಾ ಘಟಕ ಮಾಡಿದೆ. ಉಳಿದಂತೆ ಏನೇನು ವ್ಯತ್ಯಾಸ ಇರುತ್ತೆ ಆ ವ್ಯತ್ಯಾಸಗಳ ಬಗ್ಗೆ ರಾಜ್ಯ ರಾಷ್ಟ್ರೀಯ ನಾಯಕರು ನೋಡ್ತಾರೆ.
ಶಾಸಕರು ಮಾತಾಡಿದ್ರು ಇವತ್ತು, ನಮ್ಮನ್ನು ಯಾರೋ ಕೂಡ ಸ್ಥಾನ ಹಂಚಿಕೆ ಬಗ್ಗೆ ಯಾರೋ ಸದಸ್ಯರನ್ನೇ ಉಪಾಧ್ಯಕ್ಷರನ್ನಾಗಿ ಮಾಡಿ ಮೈತ್ರಿ ಧರ್ಮವನ್ನ ಪಾಲನೆ ಮಾಡಿದ್ದೀವಿ ಅಂತ.
ಅದಕ್ಕೆ ಹೇಳಿದ್ನಲ್ಲ, ಸಾಂದರ್ಭಿಕ ಶಾಸಕರಿಗೆ ಸಾಂದರ್ಭಿಕವಾಗಿ ಏನ್ ನಡೀತಿರುತ್ತೆ ಅನ್ನೋದೇ ಗೊತ್ತಿರಲ್ಲ. ಅವ್ರ ಯೋಚನೆಗೆ ಮೀರಿದ ವಿಚಾರಗಳಿವೆಲ್ಲ. ಯಾಕಂದ್ರೆ ಮೈತ್ರಿ ನಡೆಯೋದು ಸ್ಥಳೀಯ ಶಾಸಕರನ್ನ ಕೇಳ್ಕೊಂಡ್ ಮಾಡಿರಲ್ಲ, ರಾಷ್ಟ್ರೀಯ ನಾಯಕರು ಮಾಡಿರ್ತಾರೆ. ಪ್ರೀತಮ್ ಗೌಡನ್ ಕೇಳಿ ಜನತಾದಳದೊಟ್ಟಿಗೆ ಮೈತ್ರಿ ಮಾಡಿರಲ್ಲ. ಜೆ ಪಿ ನಡ್ಡಾ ಅವರು ಜೆ ಡಿ ಎಸ್ ನ ಹಿರಿಯ ನಾಯಕರ ಜೊತೆ ಸೇರಿ ಮಾಡಿರ್ತಾರೆ. ಆ ಹಿರಿಯ ನಾಯಕರು ಏನ್ ಮಾತು ಕೊಟ್ಟಿದ್ದಾರೆ, ನಾನು ಅಧಿಕೃತವಾಗಿ ಮಾಧ್ಯಮದಲ್ಲಿ ಹೇಳ್ತೀನಿ, ಒಬ್ಬ ಜವಾಬ್ದಾರಿಯುತ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಹೇಳ್ತಾ ಇದ್ದೀನಿ. ನಿನ್ನೆ ರಾತ್ರಿ ಆರ್ ಅಶೋಕ್ ಅವರು, ಎಚ್ ಡಿ ರೇವಣ್ಣ ಅವರು ಮಾತುಕತೆ ಮಾಡಿ ಫೈನಲೈಸ್ ಆಗಿರೋದು. ಅವ್ರ ಶಾಸಕರಿಗೆ ಹೇಳಿಲ್ಲ ಅಂತ ಹೇಳಿ ಹೇಳಿದ್ರೆ ಅವ್ರ ಶಾಸಕರ ಕಿಮ್ಮತ್ತು ಅವ್ರಿಗೆ ಎಷ್ಟು ಗೌರವ ಇದೆ ಅನ್ನೋದನ್ನ ಪಕ್ಷದಲ್ಲಿ ಅವ್ರು ಯೋಚನೆ ಮಾಡ್ಬೇಕು. ತೀರ್ಮಾನ ಹೇಳಿರುವಂತದ್ದು ಜಿಲ್ಲಾ ವರಿಷ್ಠರು, ರಾಜ್ಯ ವರಿಷ್ಠರು ಎಚ್ ಡಿ ರೇವಣ್ಣ ಅವರು. ಅವ್ರವ್ರ ಶಾಸಕರಿಗೆ ಗಮನಕ್ಕೆ ತರಲ್ಲ ಅಂದ್ರೆ ಅದು ಅವ್ರ ವೀಕ್ನೆಸ್, ಶಾಸಕರ ವೀಕ್ನೆಸ್. ಅದು ನನಗೆ ಅವ್ರೊಟ್ಟಿಗೆ ಚರ್ಚೆ ಮಾಡ್ಬೇಕು ಅಂತ ಹೇಳಿ ಅವ್ರ ಪಕ್ಷದವ್ರಿಗೆ ಅನ್ಸಿಲ್ಲ ಅಂತ ಹೇಳಿ ಹೇಳಿದ್ರೆ ಪ್ರೀತಮ್ ಗೌಡ ಅಥವಾ ಬಿಜೆಪಿ ಕೌನ್ಸಿಲರ್ಗಳು ಅವರೊಟ್ಟಿಗೆ ಹೋಗಿ ಯಾಕೆ ಚರ್ಚೆ ಮಾಡ್ತಾರೆ?
ವೀಕ್ನೆಸ್ ಶಕ್ತಿನ ಸರ್ ನಮ್ಗೆ ಪಕ್ಷದ ತೀರ್ಮಾನವನ್ನೇ ಇದ್ ಮಾಡಿ ಮುಂದಕ್ಕೆ ಹೋಗಿ ಮಾಡ್ತಾರೆ.
ಅಲ್ಲ, ಅವರೆಲ್ಲ ಮಾಡಿರೋದು. ಈಗ ಯಾರು ಮೈತ್ರಿ ಧರ್ಮ ಪಾಲನೆ ಮಾಡೋಕಿಂತ ಅವ್ರು ಮಾಡಿಲ್ಲ. ಪಾಪ ಸ್ವರೂಪ್ ಅವ್ರಿಗೆ ಏನ್ ಗೊತ್ತಿಲ್ಲ, ಶಾಸಕರಿಗೆ ಅವರು ಇನ್ನೂ ಕ್ಷೇತ್ರನೇ ಅವ್ರಿಗೆ ಇನ್ನೂ ಅರ್ಥ ಆಗಿಲ್ಲ, ಇನ್ನೂ ಒಂದ್ ಗುದ್ಲಿ ಪೂಜೆ ಮಾಡಿಲ್ಲ, ಒಂದ್ ಕೆಲಸ ಪ್ರಾರಂಭ ಮಾಡಿಲ್ಲ. ಅವ್ರ ಬಗ್ಗೆ ನಂದೇನು ಇದ್ರದ್ದು, ಅವ್ರು ಇನ್ನೂ ಪ್ರೊಫೆಷನಲ್ ಪೀರಿಯಡ್ ಅಲ್ಲಿ ಇದ್ದಾರೆ, ಇನ್ನೂ ಮೂರುವರೆ ವರ್ಷ ಪ್ರೊಫೆಷನಲ್ ಪೀರಿಯಡ್ ಅಲ್ಲೇ ಇರ್ತಾರೆ ಮುಂದಿನ ಚುನಾವಣೆ ತನಕ. ಅವ್ರು ಕೆಲಸ ಮಾಡಕ್ ಶುರು ಮಾಡಿದ್ಮೇಲೆ ನಾನು ಅವ್ರನ್ನ ಸೀರಿಯಸ್ ಆಗಿ ತಾಳ್ತೀನಿ. ಅಲ್ಲಿ ತನಕ ಸಾಂದರ್ಭಿಕವಾಗಿ ಅವ್ರು ಏನ್ ಮಾತಾಡಿದ್ರು ಅದಕ್ಕೆ ಅವ್ರಿಗೆ ಎಕ್ಸೆಪ್ಷನ್ ಕೊಟ್ಟಿದ್ದೀನಿ. ಅವ್ರಿಗೆ ಕೆಲಸ ಮಾಡಿ, ಈ ಪ್ರೀತಮ್ ಗೌಡ್ರು ಈ ಕೆಲಸ ಮಾಡಿದ್ರು, ನಾನು ಈ ಕೆಲಸ ಮಾಡಿದ್ದೀನಿ ಅಂತ ಹೇಳಿ ಹೇಳೋ ತನಕ ನಾವು ಅವ್ರಿಗೆ ಪ್ರೊಫೆಷನಲ್ ಗ್ರೇಸ್ ಪೀರಿಯಡ್ ಕೊಡೋಣ. ಅವರು ಯುವಕರಿದ್ದಾರೆ, ವಿದ್ಯಾವಂತರಿದ್ದಾರೆ, ಸಮರ್ಥರಿದ್ದಾರೆ, ಇನ್ನೂ ಹೆಚ್ಚು ಶಕ್ತಿಯುತವಾಗಿ ಕೆಲಸ ಮಾಡಲಿ ಅವರು. ನಾನು ಮೈತ್ರಿ ಬಗ್ಗೆ ಮಾತಾಡ್ತೀನಿ, ನಾನು ಶಾಸಕರ ಬಗ್ಗೆ ಮಾತಾಡ್ತಿಲ್ಲ ವೈಯಕ್ತಿಕವಾಗಿ.
ಅಲ್ಲ, ಅದೇ ಸರ್, ಈಗ ಮೈತ್ರಿ ಬಗ್ಗೆನೆ ರಾಜ್ಯದ ವಿಪಕ್ಷ ನಾಯಕರು ಮಾತಾಡಿದ್ರು ಕೂಡ ಅದು ಇಂಪ್ಲಿಮೆಂಟ್ ಆಗೋದಿಲ್ಲ ಅಂದ್ರೆ ಇದನ್ನ ಏನಂತ ಅರ್ಥ ಮಾಡ್ಕೋಬೇಕು?
ಅದೇ ಮೈತ್ರಿಯಲ್ಲಿ ಏನಾಗಿದೆ ಅನ್ನೋದನ್ನ ರಾಜ್ಯ ನಾಯಕರು ತೀರ್ಮಾನವನ್ನ ಮಾಡ್ಬೇಕು. ಹಾಸನದಲ್ಲಿ ಯಾಕೆ ಈ ರೀತಿ ಆಯ್ತು ಅಂತ ಹೇಳಿ. ಯಾಕಂದ್ರೆ ನನ್ನ ಕರೆ ಬಂದಿದ್ದು ಅಧಿಕೃತವಾಗಿ ಯಾರು ಬಿಜೆಪಿಯ ಚುನಾವಣೆಯನ್ನ ನಿರ್ವಹಿಸ್ಬೇಕು ಅಂತ ಹೇಳಿ ರಾಜ್ಯದಿಂದ ಬಂದಿದ್ರು, ಅವ್ರು ನನಗೆ ಅಧಿಕೃತವಾಗಿ ಜಿಲ್ಲಾಧ್ಯಕ್ಷರು ತಮಗೂ ಕರೆ ಮಾಡಿ ತಿಳಿಸಿರುವಂತ ವಿಚಾರ. ಮತ್ತ ಅದಾದ್ಮೇಲೆ ಯಾಕಾಗಿಲ್ಲ ಅಂತ ಹೇಳಿ ಹೇಳಿದ್ರು, ಮತ್ತೆ ನಾನ್ ನಮಗ್ ಬಂದಿಲ್ಲ ಅಂತ ಹೇಳಿ ಹೇಳಕ್ಕಲ್ಲ, ನನ್ನೊಟ್ಟಿಗೆ ಯಾರು ಮಾತಾಡಿಲ್ಲ. ನಾನು ಹೇಳ್ತಿರೋದು ವಿರೋಧ ಪಕ್ಷದ ನಾಯಕರು, ನಮ್ಮ ಹಿರಿಯ ನಾಯಕರು ಆರ್ ಅಶೋಕ್ ಅವರು, ಎಚ್ ಡಿ ರೇವಣ್ಣ ಅವರು, ಅಶ್ವಥ್ ನಾರಾಯಣ ಅವರು ಮಾತಾಡಿರುವಂತ ವಿಚಾರ ನಿಮ್ಮೊಂದಿಗೆ ಅಧಿಕೃತವಾಗಿ ಹಂಚ್ಕೊಳ್ತಿದ್ದೀನಿ. ನಾನು ಅಂತೆ ಕಂತೆಗಳಿಗೆ ಹೋಗ್ತಾ ಇಲ್ಲ. ಅದ್ ಎಲ್ಲಿ ತಪ್ಪಾಗಿದೆ ಅನ್ನೋದನ್ನ ರಾಷ್ಟ್ರೀಯ ನಾಯಕರು, ರಾಜ್ಯದ ಹಿರಿಯ ನಾಯಕರುಗಳು ಕೂತ್ ಚರ್ಚೆ ಮಾಡ್ತಾರೆ. ನಾನು ಇವತ್ತು ಏನ್ ಹೇಳ್ತೀನಿ ಅಂದ್ರೆ, ನಮ್ಮ ಕಾರ್ಯಕರ್ತರಿಗೆ ಈ ಹದಿನೇಳು ಸ್ಥಾನ ಏಳಾಗುತ್ತೋ ಒಂದಾಗುತ್ತೋ ಇನ್ನೆರಡು ವರ್ಷ ಬಿಟ್ಟು ಹಾಸನದ ನಗರಸಭೆ ಚುನಾವಣೆಯಲ್ಲಿ ಹಾಸನ ನಗರದ ಜನ ತೋರಿಸ್ತಾರೆ. ನಾನು ಹೇಳ್ತಿರೋದು ಮೈತ್ರಿ ವಿರುದ್ಧವಾಗಿ ಏನ್ ಜೆ ಡಿ ಎಸ್ ನ ಧೋರಣೆ ಇದೆ, ಆ ಧೋರಣೆ ವಿರುದ್ಧವಾಗಿ ಹಾಸನ ಜನ ಯಾವ ರೀತಿಯಾಗಿ ತೀರ್ಮಾನವನ್ನು ಮಾಡ್ತಾರೆ ಅನ್ನೋದು ಮುಂದಿನ ದಿನಗಳಲ್ಲಿ ನೋಡೋಣ. ಸಾಂದರ್ಭಿಕ ಮತಗಳು ಪಾಪ ಅವರೊಟ್ಟಿಗಿಲ್ಲ. ಆ ಸಾಂದರ್ಭಿಕ ಮತ ಇಲ್ಲದೆ ಅವ್ರು ಮೂರ್ ಸೀಟ್ ಗೆಲ್ತಾರೋ, ಐದ್ ಸೀಟ್ ಗೆಲ್ತಾರೋ, ಹೆಚ್ಚು ಅಂದ್ರೆ ಏಳು ಸೀಟ್ ಗೆಲ್ತಾರೋ ಅನ್ನೋದನ್ನ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಅಟ್ಲೀಸ್ಟ್ ಆ ಸಾಂದರ್ಭಿಕ ಮತ ಪಡೆದವ್ರಿಗಾದ್ರೂ ಅಧ್ಯಕ್ಷ ಸ್ಥಾನ ಕೊಡ್ತಾರೆ ಅಂತ ಹೇಳಿ ಹೇಳಿ ಆ ಸಮುದಾಯ ಎದುರು ನೋಡ್ತಿತ್ತು. ಬಿ ಸಿ ಎಂ ಎ ಆಗಿದೆ. ಆ ಅಲ್ಪಸಂಖ್ಯಾತರಲ್ಲಿ ಯಾರು ಒಬ್ರು ಮಾಡ್ತಾರ ಅಂತ ಪಾಪ ನೋಡ್ತಾ ಇದ್ರು. ಆ ಶಾಸಕನಾಗೋದಕ್ಕೆ ನನಗೆ ಸಾಂದರ್ಭಿಕ ಮತ ಕೊಟ್ಟಂತ ಅಲ್ಪಸಂಖ್ಯಾತರನ್ನು ಮರ್ತು, ಇವರು ಮೈತ್ರಿ ಧರ್ಮವನ್ನು ಮರ್ತು ಇವ್ರು ಮಾಡಿದ್ದಾರೆ ಅಂತ ಹೇಳಿ ಹೇಳಿದ್ರೆ ಅವ್ರಿಗೆ ರಾಜಕೀಯವಾಗಿ ಇನ್ನು ಯಾರು ಸಲಹೆ ಕೊಡೋರು ಇಲ್ಲ ಅನ್ಸುತ್ತೆ. ಅವ್ರಿಗೆ ಆಲ್ the best ಹೇಳ್ತೀನಿ. ಗೆದ್ದಿರೋದು ಯಾವ ಮತದಿಂದ ಜಗತ್ತಿಗೆ ಗೊತ್ತಿದೆ. ಕಾಂಗ್ರೆಸ್ ನಲ್ವತ್ ಸಾವಿರ ಇದ್ದಿದ್ದು ನಾಲ್ಕು ಸಾವಿರ ಬಂದು ಇವ್ರು ಯಾವ ಮತದಲ್ಲಿ ಗೆದ್ದಿದ್ದಾರೆ, ಅದು ಎಂ ಪಿ ಚುನಾವಣೆಯಲ್ಲಿ ಎಲ್ಲೋಯ್ತು ಅನ್ನೋದು ಇಡೀ ಜಗತ್ತಿಗೆ ಗೊತ್ತಿರೋ ವಿಚಾರ. ಅಟ್ಲೀಸ್ಟ್ ಅವ್ರು ಋಣನಾದ್ರೂ ತೀರಿಸ್ತಾರೆ ಅಂತ ಅನ್ಕೊಂಡಿದ್ದೆ. ನಾನು ಶಾಸಕನಾಗಿರೋಂಥದ್ದು ನನ್ನ ಶ್ರಮದಿಂದ ಅಲ್ಲ, ಆ ಸಾಂದರ್ಭಿಕವಾಗಿ ಅಲ್ಪಸಂಖ್ಯಾತ ಸಮುದಾಯ ನಾನು ಕೈ ಹಿಡಿದಿದ್ರಿಂದ ಆಗಿದ್ದೀನಿ. ಅವ್ರ ಋಣನಾದ್ರು ತೀರ್ಸನಪ್ಪ ಅಂತ ಹೇಳಿ ಹೇಳಿ ಅಲ್ಪಸಂಖ್ಯಾತ ಸಮಾಜಕ್ಕೆ ಏನಾದ್ರು ಕೊಟ್ಟಿದ್ರೆ ಬಿಡಪ್ಪ, ಇವ್ರಿಗೆ ರಾಜಕೀಯ ಬದ್ಧತೆ ಇದೆ ಅಂತನಾದ್ರೂ ಅನ್ಕೋಬೋದಿತ್ತು. ಅವ್ರಿಗೂ ಇಲ್ಲ. ಮತ್ತೆ ಇವ್ರಿಗೆ ಮೈತ್ರಿಗೆ ಇವ್ರಿಗೆ ಬಂದು ಕೇಳ್ತಾರೆ ಅಂತ ಹೇಳಿ ಅಪೇಕ್ಷೆ ಪಟ್ರೆ ಅವ್ರಿಗೆ ಏನ್ ಹೇಳೋದು ನಾನು? ಹಂಗಾಗಿ ಹೆಚ್ಚು ಮಾತನಾಡಕ್ ಹೋಗಲ್ಲ. ಅಭಿವೃದ್ಧಿ ಕಡೆ ಹೆಚ್ಚು ಗಮನ ಕೊಡ್ಲಿ. ಮೈತ್ರಿ ಧರ್ಮವನ್ನ ನಾವು ಶಿರ್ಸಾವಹಿಸಿ ಪಾಲಿಸಿದ್ದೀವಿ. ಆ ಮೈತ್ರಿ ಧರ್ಮ ಏನು ಅಂತ ಹೇಳಿ ಹೇಳಿ ಅವ್ರ ಜಿಲ್ಲಾಧ್ಯಕ್ಷರು ಅವ್ರ ನಾಯಕರುಗಳ ಹತ್ರ ಪಾಠ ಕಲ್ತ್ಕೊಳ್ಳಿ ಅಂತ ಹೇಳಿ ಹೇಳಿ ನನ್ನ ಸಹೋದರ, ನನ್ನ ಮಿತ್ರ, ಸಾಂದರ್ಭಿಕ ಶಾಸಕನಿಗೆ ನಿಮ್ಮ ಮೂಲಕ ಮನವಿಯನ್ನ ಮಾಡ್ತೀನಿ.
ರೇವಣ್ಣವ್ರ ಮೇಲ್ಗೈ ಆಯ್ತಲ್ಲ
ನಾನು ಹೇಳಿದ್ನಲ್ಲ, ಹತ್ತು ತಿಂಗಳು ಬಿಟ್ಟು ಮೈತ್ರಿ ಧರ್ಮವನ್ನು ಪಾಲನೆ ಮಾಡೋದಾದ್ರೆ ನಾನು ಇರ್ತೀನಿ, ನೀವು ಮಾಧ್ಯಮದ ಮಿತ್ರರೆಲ್ಲರೂ ಇರ್ತೀರಿ. ಎರಡು ವರ್ಷ ಆದ್ಮೇಲೆ ಚುನಾವಣೆ ಬರುತ್ತೆ. ನಗರಸಭಾ ಚುನಾವಣೆಯಲ್ಲಿ ಎರಡಂಕಿ ದಾಟದೆ ಇರಂಗ್ ನೋಡ್ಕೊಳ್ಳೋದು ಶಕ್ತಿ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರಿಗಿದೆ, ಹಾಸನ ಮತದಾರರಿಗಿದೆ. ನಾನು ಏನ್ ಹೇಳಿರ್ತೀನಿ ಅದ್ ಮಾಡ್ತೀವಿ. ಅಪ್ಪಿ ತಪ್ಪಿ ಸಾಂದರ್ಭಿಕವಾಗಿ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಸಾಂದರ್ಭಿಕ ಮತ ಪಡೆದು ವ್ಯತ್ಯಾಸ ಆಗಿರೋದ್ ಬಿಟ್ರೆ ಪ್ರೀತಮ್ ಗೌಡ ಹೇಳಿರೋದು ಇಲ್ಲಿ ತನಕ ಯಾವ್ದು ವ್ಯತ್ಯಾಸ ಆಗಿಲ್ಲ. ಸಾಂದರ್ಭಿಕ ಆಗೋದು ಒಂದೇ ಸಲಿ, ಅದಾದ್ಮೇಲೆ ಮತ್ತೆ ಸಾಂದರ್ಭಿಕ ಆಗೋದಿಲ್ಲ. ಎರಡ್ ಸಾವಿರದ ಮೂವತ್ತಕ್ಕೆ ನಗರಸಭೆ ಚುನಾವಣೆ ಬರುತ್ತೆ, ಎರಡ್ ಸಾವಿರದ ಇಪ್ಪತ್ತ ಆರಕ್ಕೆ ನಗರಸಭೆ ಚುನಾವಣೆ ಬರುತ್ತೆ. ಆ ಚುನಾವಣೆಯಲ್ಲಿ ಹಾಸನ ವಿಧಾನಸಭಾ ಕ್ಷೇತ್ರದ ಮತದಾರರ ಪಲ್ಸ್ ಏನು, ಪ್ರೀತಮ್ ಗೌಡ್ರ ಶಕ್ತಿ ಏನು ಅನ್ನೋದನ್ನ ತೋರ್ಸೋ ಅಂತ ಕೆಲಸವನ್ನ ನಮ್ಮ ಕಾರ್ಯಕರ್ತರು ಮಾಡ್ತಾರೆ, ನಮ್ಮ ತಂಡ ಮಾಡ್ತಾರೆ. ಹೆಚ್ಚು ಮಾತನಾಡೋದಕ್ಕೆ ಹೋಗೋದಿಲ್ಲ. ಆದ್ರೆ ಅವ್ರ ಶಕ್ತಿ ಏನು ಅನ್ನೋದನ್ನ ಕಳೆದ ಚುನಾವಣೆಯಲ್ಲೂ ಕೂಡ ನೋಡ್ಕೊಂಡಿದ್ದಾರೆ. ಶಾಸಕನಾದ ತಕ್ಷಣ ನಂಜೋಬಲೆ ಓಟ್ ಇದೆ ಅಂತ ಹೇಳಿ ಅನ್ಕೊಂಡಿದ್ರು. ಅದು ಎಂ ಪಿ ಚುನಾವಣೆಯಲ್ಲಿ ಎಲ್ಲೋಯ್ತು ಅನ್ನೋದನ್ನ ಇನ್ನೂ ಹುಡುಕಿಲ್ಲ. ಈ ನಗರಸಭೆ ನಂದೇ ಶಕ್ತಿ ಅಂತ ಹೇಳಿ ಅನ್ಕೊಂಡಿದ್ದಾರೆ. ಇಪ್ಪತ್ತಾರು ಚುನಾವಣೆ ಮತ್ತೆ ಅದು ಹದಿನೇಳು ಇದ್ದಿದ್ದು ಏಳು ಹೆಂಗಾಯ್ತು, ನಾಲ್ಕು ಹೆಂಗಾಯ್ತು ಅಂತ ಹುಡ್ಕೊಂಡ್ ಬರಕ್ಕೆ ಕಾಲವನ್ನ ಸನ್ನಿಹಿತವಾಗುವಂತೆ ಮಾಡೋಂಥ ಶಕ್ತಿ ಭಾರತೀಯ ಜನತಾ ಪಾರ್ಟಿಯ ತಂಡಕ್ಕಿದೆ. ಪ್ರೀತಮ್ ಗೌಡ ಒಬ್ಬ ಕಾರ್ಯಕರ್ತನಾಗ ಅದರ ನೇತೃತ್ವ ವಹಿಸ್ತಾನೆ. ನಾವು ಅದ್ರದ್ದು ರಿಸಲ್ಟ್ ಕೊಡ್ತೀವಿ. ನಮ್ಮ ರಾಷ್ಟ್ರೀಯ ನಾಯಕರ ಅಪೇಕ್ಷೆಯಂತೆ, ರಾಜ್ಯಾಧ್ಯಕ್ಷರ ಸೂಚನೆಯಂತೆ ಮೈತ್ರಿ ಧರ್ಮಕ್ಕೆ ಯಾವುದೇ ರೀತಿ ಚ್ಯುತಿ ಬರ್ದಿರೋ ರೀತಿಯಲ್ಲಿ ನಿಮ್ಮ ನಡವಳಿಕೆ ಇರಬೇಕು ಅಂತ ಹೇಳಿ ಹೇಳಿ ನಮ್ಮ ಪಕ್ಷದ ಹಿರಿಯರು ನಮ್ಗೆ ಸೂಚನೆಯನ್ನ ಕೊಟ್ಟಿದ್ರು. ಆ ಸೂಚನೆಯಂತೆ ಇವತ್ತು ಕಾರವಾರದಲ್ಲೂ ನಡೆದಿದೆ. ನಾನು ಟಿವಿಲಿ ಗಮನಿಸ್ತಾ ಇದ್ದೆ. ಕಾರವಾರದ ನಗರಸಭೆ ಅಧ್ಯಕ್ಷರಾಗಿ ಬಿಜೆಪಿ ಅವರು, ಉಪಾಧ್ಯಕ್ಷರಾಗಿ ಜೆಡಿಎಸ್ ನ ಸದಸ್ಯರಾಗಿದ್ದಾರೆ ಅಂತ ಹೇಳಿ ಹೇಳಿ ದೃಶ್ಯ ಮಾಧ್ಯಮದಲ್ಲಿ, ವಿಜುವಲ್ ಮೀಡಿಯಾದಲ್ಲಿ ನಾನು ನೋಡಿದೆ. ಅದು ನೀವೇ ರೀಕನ್ಫರ್ಮ್ ಮಾಡಬೇಕು. ಅದೇ ರೀತಿ ಇವತ್ತು ಹಾಸನದಲ್ಲಿ ನಡಿಬೇಕಾಗಿದ್ದಂತ ಚುನಾವಣೆಯಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷರಲ್ಲಿ ನಿನ್ನೆ ರಾತ್ರಿ ಅಧಿಕೃತವಾಗಿ ನಮ್ಮ ಭಾರತೀಯ ಜನತಾ ಪಾರ್ಟಿಯ ವಿರೋಧ ಪಕ್ಷದ ನಾಯಕರಾದಂತ ಆರ್ ಅಶೋಕ್ ಅವರು, ಅಶ್ವಥ್ ನಾರಾಯಣ್ ನಮ್ಮ ಚುನಾವಣೆಯ ನಿರ್ವಹಣೆಗೆ ಉಸ್ತುವಾರಿಯನ್ನಾಗಿ ರಾಜ್ಯಾಧ್ಯಕ್ಷರು ನಿಯುಕ್ತಿ ಮಾಡಿದ್ರು ಅವರು, ಮತ್ತು ನಮ್ಮ ಸಕಲೇಶಪುರದ ಶಾಸಕರಾದ ಮಂಜಣ್ಣ ಅವರು ಸೇರಿದಂತೆ ಎಚ್ ಡಿ ರೇವಣ್ಣ ಅವರೊಟ್ಟಿಗೆ ಸಮಾಲೋಚನೆ ಮಾಡಿ ಅಂತಿಮವಾಗಿ ತೀರ್ಮಾನಕ್ಕೆ ಬಂದಿದ್ರು. ಆ ತೀರ್ಮಾನ ಹತ್ತು ತಿಂಗಳು ಅವರ ಅಧ್ಯಕ್ಷರು, ನಾವು ಉಪಾಧ್ಯಕ್ಷರು, ಹತ್ತು ತಿಂಗಳ ನಂತರ ನಾವು ಅಧ್ಯಕ್ಷರು, ಅವರು ಉಪಾಧ್ಯಕ್ಷರು ಅಂತ ಹೇಳಿ ಹೇಳಿ ಅವರು ಆರ್ ಅಶೋಕ್ ಅವರಿಗೆ ಬಿಜೆಪಿ ಶಾಸಕಾಂಗ ಪಕ್ಷದ ನಾಯಕರು ಹಾಗೂ ವಿಧಾನಸಭೆಯ ವಿರೋಧ ಪಕ್ಷದ ನಾಯಕರಾದ ಆರ್ ಅಶೋಕ್ ಅವರಿಗೆ ಮಾತನ್ನ ಕೊಟ್ಟು ಜಿಲ್ಲಾಧ್ಯಕ್ಷ ಕಮ್ಯುನಿಕೇಟ್ ಅನ್ನು ಮಾಡಿ ನಾಮಿನೇಷನ್ ಈ ರೀತಿಯಾಗಿ ಮಾಡ್ಬೇಕು, ನೀವು ಉಪಾಧ್ಯಕ್ಷರಿಗೆ ಮಾಡಿ ಅಧ್ಯಕ್ಷರಿಗೆ ಜನತಾದಳಕ್ಕೆ ಬೆಂಬಲ ಕೊಡ್ಬೇಕು ಅಂತ ಹೇಳಿ ಹೇಳಿ ಅಧಿಕೃತವಾಗಿ ಅಶ್ವಥ್ ನಾರಾಯಣ್ ಅವರು ಜಿಲ್ಲಾಧ್ಯಕ್ಷರಿಗೆ ಮಾತನಾಡಿದ ನಂತರ ನಾನು ಕೂಡ ಮಾತನಾಡಿದೆ ಅಶ್ವಥ್ ನಾರಾಯಣ್ ಅವ್ರಿಗೆ. ಅವರು ಅಧಿಕೃತವಾಗಿ ಅದನ್ನ ದೃಢಪಡಿಸಿದ್ರು. ಆ ಮಾತುಕತೆಯ ಪ್ರಕಾರ ಹಾಸನ ನಗರಸಭೆ ಸದಸ್ಯರಿಗೆ ವಿಪ್ ಅನ್ನ ಜಾರಿ ಮಾಡೋದಕ್ಕೆ ನಾನು ಕೂಡ ಜಿಲ್ಲಾಧ್ಯಕ್ಷರೊಂದಿಗೆ ಚರ್ಚೆ ಮಾಡಿ ಮಾಡುವಂತ ಕೆಲಸವನ್ನು ಮಾಡಿದ್ವಿ. ಜಿಲ್ಲಾ ಘಟಕ ಮೈತ್ರಿ ಧರ್ಮ ಪಾಲನೆ ಮಾಡಬೇಕಾಗಿರುವಂತದ್ದು ಎರಡು ಪಕ್ಷಕ್ಕೆ ಸೇರಿದಂತ ಕೆಲಸ. ನಮಗೆ ಹಿರಿಯರು ಸೂಚನೆ ಕೊಟ್ಟಂತೆ ಅಧ್ಯಕ್ಷ ಸ್ಥಾನಕ್ಕೆ ಭಾರತೀಯ ಜನತಾ ಪಾರ್ಟಿಯಿಂದ ಯಾವುದೇ ಅಭ್ಯರ್ಥಿಯನ್ನು ಹಾಕಿರ್ಲಿಲ್ಲ. ಅವ್ರಿಗೂ ಮೆಜಾರಿಟಿ ಇರಲಿಲ್ಲ, ನಮಗೂ ಮೆಜಾರಿಟಿ ಇರಲಿಲ್ಲ. ನಮ್ಮ ಎಲ್ಲಾ ಸದಸ್ಯರು ಕೂಡ ಜಾತ್ಯತೀತ ಜನತಾದಳದ ಅಧಿಕೃತ ಅಭ್ಯರ್ಥಿ ಪರವಾಗಿ ಕೈಯನ್ನೆತ್ತದ್ರ ಮೂಲಕ ಅವರಿಗೆ ಬೆಂಬಲವನ್ನ ಘೋಷಿಸಿದ್ದಾರೆ ನಮ್ಮ ಪಕ್ಷದ ತೀರ್ಮಾನದಂತೆ. ನಮ್ಮ ಪಕ್ಷದ ಮುಖಂಡರಿಗೆ ಕೊಟ್ಟಂತ ಕೊಟ್ಟ ಮಾತಿನಂತೆ ಜನತಾದಳದ ಸದಸ್ಯರು ಭಾರತೀಯ ಜನತಾ ಪಾರ್ಟಿ ಅಧಿಕೃತ ಅಭ್ಯರ್ಥಿ ಯಾರಿಗೆ ವಿಪ್ ಅನ್ನ ಕೊಟ್ಟಿದ್ವಿ, ನಮ್ಮ ಹದಿನಾಲ್ಕನೇ ವಾರ್ಡ್ನ ಶಿಲ್ಪಾ ವಿಕ್ರಾಂತ್ ಅವರಿಗೆ ಮತವನ್ನ ಹಾಕ್ಬೇಕಿತ್ತು. ಆ ಕೆಲಸ ಆಗಿಲ್ಲ. ನಾವು ವಿಪ್ ಅನ್ನು ಕೂಡ ಜಾರಿ ಮಾಡಿದ್ವಿ, ಅವರಿಗೆ ಕಮ್ಯುನಿಕೇಟ್ ಅನ್ನು ಕೂಡ ಮಾಡಿದ್ವಿ. ಮೈತ್ರಿ ಧರ್ಮವನ್ನ ಪಾಲಿಸಿಲ್ಲ ಅನ್ನೋದು ಮೇಲ್ನೋಟ ಕಂಡು ಬರ್ತಿದೆ ಅನ್ನೋದು ಎಲ್ರಿಗೂ ಗೊತ್ತಿರೋಂಥ ವಿಚಾರ. ನಮ್ಮ ಮಂಡಲದ ಅಧ್ಯಕ್ಷರು ಮಂಜಣ್ಣ ಅವರು, ಜಿಲ್ಲಾಧ್ಯಕ್ಷರು ಚುನಾವಣೆ ನಂತರ ಸಮಾಲೋಚನೆ ಮಾಡಿ ಈ ಬಗ್ಗೆ ರಾಜ್ಯ ಅಧ್ಯಕ್ಷರಿಗೆ, ರಾಷ್ಟ್ರೀಯ ಅಧ್ಯಕ್ಷರಿಗೆ ಗಮನಕ್ಕೆ ತರುವಂತ ಕೆಲಸವನ್ನ ಮಾಡ್ತೀವಿ ಅಂತ ಇಟ್ಕೊಂಡು ಓಡಾಡ್ತಿದ್ದೆ. ಈಗ ಮೈತ್ರಿ ಆಗಿದೆ, ಎರಡು ಒಂದೇ ಅಂತ ಹೇಳಿ ಆದ್ಮೇಲೆ ನಾವು ಅವ್ರ ವಿರುದ್ಧವಾಗಿ ಮತನೇ ಹಾಕಿಲ್ಲ ಅಂತ ಹೇಳಿ ಹೇಳಿದ್ಮೇಲೆ ನಾವು ಅವ್ರಿಗೆ ತಾಂತ್ರಿಕವಾಗಿ ಅವ್ರ ಬಗ್ಗೆ ನಾನು ಯೋಚನೆ ಮಾಡೋದು ತಪ್ಪಾಗುತ್ತೆ.
ಸರ್, ದೇಶದಲ್ಲಿ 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 ಮೈತ್ರಿ ಜೆಡಿಎಸ್ ಮತ್ತು ಬಿಜೆಪಿ ನಡುವೆ ಇದೆ, ರಾಜ್ಯದಲ್ಲಿದೆ. ಆದ್ರೆ ಹಾಸನದಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ ನಡುವೆ ಮೈತ್ರಿ ಇಲ್ಲ ಅನ್ನೋದನ್ನ ಸೂಚಿಸುತ್ತಾ ಈ ಘಟನೆ.
ನೋಡಿ, ಇಲ್ಲ ಇಲ್ಲ, ನಾವು ಮೈತ್ರಿ ಇದೆ ಅಂತ ಸೂಚಿಸಕ್ಕೇನೆ ಇದ್ ಮಾಡಿರೋಂಥದ್ದು. ಅವ್ರ ಮೈತ್ರಿ ಯಾಕಾಗಿಲ್ಲ ಅನ್ನೋದ್ರ ಬಗ್ಗೆ ಅವ್ರ ಎಕ್ಸ್ಪ್ಲನೇಷನ್ ಕೊಡ್ಬೇಕು. ಅದನ್ನ ಅವ್ರ ರಾಜ್ಯದ ನಾಯಕರುಗಳು ನಮ್ಮ ರಾಜ್ಯದ ನಾಯಕರುಗಳೊಟ್ಟಿಗೆ ಮಾತನಾಡ್ತಾರೆ.
ಮುಂದಿನ ರಾಜಕೀಯ ಬೆಳವಣಿಗೆಗೆ ನಗರಸಭೆ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಗೆ ಆ ಥರದ್ದು ಏನಾದ್ರು ಎಫೆಕ್ಟ್ ಆಗುತ್ತಾ?
ಈಗ ಏನ್ ಬೆಳವಣಿಗೆ ಏನಿರಲ್ಲ, ಯಾವ ರಾಜಕೀಯ ಬೆಳವಣಿಗೆಗೂ ಏನು ವ್ಯತ್ಯಾಸ ಆಗಲ್ಲ. ಇನ್ನು ಒಂದೂವರೆ ವರ್ಷಕ್ಕೆ ನಗರಸಭೆ ಚುನಾವಣೆ ನಡೆಯುತ್ತೆ, ಒಂದೂವರೆ ಎರಡು ವರ್ಷಕ್ಕೆ. ಇನ್ನು ಹತ್ತು ತಿಂಗಳಿಗೆ ಭಾರತೀಯ ಜನತಾ ಪಾರ್ಟಿಗೆ ನಮ್ಗೆ ಅಧಿಕಾರವನ್ನು ಕೊಡ್ಬೇಕು ಮೈತ್ರಿ ಧರ್ಮದ ಪ್ರಕಾರ. ಈಗ ನಮ್ಮ ಸಾಂದರ್ಭಿಕ ಶಾಸಕರು ಹೇಳಿದ ರೀತಿಯಲ್ಲಿ ಏನಾದ್ರು ಅಪ್ಪಿತಪ್ಪಿ ಮೈತ್ರಿ ಧರ್ಮ ಪಾಲನೆ ಮಾಡಿದೀವಿ ಅಂತ ಹೇಳಿದಾರಲ್ವಾ, ಅವ್ರಿಗೆ ಹೋಗಿ ಕೇಳಿ ಮೈತ್ರಿ ಧರ್ಮ ಆಗಿರೋದು ಹತ್ತು ತಿಂಗಳು ಬಿಟ್ಟು ಅಧ್ಯಕ್ಷರ ಸ್ಥಾನ ಬಿಜೆಪಿ ಬಿಟ್ಕೊಡ್ಬೇಕು ಅಂತ ಹೇಳಿ.
ಆತರ ಏನು ಚರ್ಚೆ ಆಗಿಲ್ಲ ಅಂತ ಹೇಳಿದಾರೆ ಸರ್.
ಮೈತ್ರಿ ಅಲ್ಲ, ಅವ್ರಿಗೆ ಅವ್ರಿಗೆ ಚರ್ಚೆ
ಅವಧಿ ಬಗ್ಗೆ, ಹಂತದ ಬಗ್ಗೆ ಏನು ಚರ್ಚೆ ಆಗಿಲ್ಲ ಅಂತ ಹೇಳಿದ್ದಾರೆ.
ಅವ್ರಿಗೆ ಹಂಗ ಮಾಹಿತಿನೇ ಇರಲ್ಲ. ಅದಕ್ಕೆ ಹೇಳಿದೆ ಪಾಪ ಸಾಂದರ್ಭಿಕ ಶಾಸಕರು ಅಂತ. ಈ ಕಾರಣಕ್ಕೆ ನಾನು ಹೇಳೋದು, ಬೇರೆ ಯಾವ ಕಾರಣಕ್ಕೂ ಹೇಳಲ್ಲ. ಅವ್ರು ಒಳ್ಳೆ ಸ್ನೇಹಿತರು ನನಗೆ, ಯುವಕರಿದ್ದಾರೆ, ಇಂಜಿನಿಯರ್ ಇದ್ದಾರೆ, ಹೆಚ್ಚು ಕೆಲಸ ಮಾಡ್ತಾರೆ, ಉತ್ಸಾಹಿ ಯುವಕ ಅಂತೇಳಿ ನನಗೆ ಘಟನಾವಳಿಗಳನ್ನ ವಿವರಿಸ್ತೀವಿ ಅಂತೇಳಿ ಹೇಳಿ ಹೇಳಿದ್ದಾರೆ. ವೀರಶೈವ ಸಮಾಜಕ್ಕೆ ಸೇರಿದಂತ ಒಬ್ರು ಕೌನ್ಸಿಲರ್ನ ಉಪಾಧ್ಯಕ್ಷರು ಮಾಡ್ಬೇಕು ಅಂತ ಹೇಳಿ ಹೇಳಿ ಪಕ್ಷ ತೀರ್ಮಾನ ಮಾಡಿತ್ತು. ಮತ ಮಾತ್ರ ಎಲ್ಲಾ ಸಮಾಜದಿಂದ ತರಬೇಕು, ಅಧಿಕಾರ ಮಾತ್ರ ಒಂದೇ ಸಮಾಜಕ್ಕೆ ಕೊಡುವಂತದ್ದಾಗಬಾರ್ದು ಅಂತ ಹೇಳಿ ಹೇಳಿ ಎಲ್ಲರಿಗೂ ಅವಕಾಶ ಸಿಗ್ಬೇಕು ಅನ್ನೋ ಕಾರಣಕ್ಕೆ ನಾವು ಚುನಾವಣೆಯಲ್ಲಿ ತೀರ್ಮಾನ ಮಾಡಿದ್ವಿ. ಎನ್ ಡಿ ಎ ಅಂತ ಹೇಳಿದ್ರೆ ಶಾಸಕರು ಒಕ್ಕಲಿಗರಿದ್ದಾರೆ, ಹಿಂದುಳಿದ ವರ್ಗಕ್ಕೆ ಸಿಕ್ಕಿದೆ. ಜನರಲ್ ಲೇಡಿ ಬಂದಂತ ಸಂದರ್ಭದಲ್ಲಿ ಸೆಕೆಂಡ್ ಹೈಯೆಸ್ಟ್ ಇರುವಂತದ್ದು ಸಹಜವಾಗಿ ವೀರಶೈವ ಸಮಾಜ ಹಾಸನ ವಿಧಾನಸಭಾ ಕ್ಷೇತ್ರದಲ್ಲಿ ಅಂತ ಹೇಳಿ ಹೇಳಿ ನಾವು ಚಿಂತನೆಯನ್ನ ಮಾಡಿ, ಎಜುಕೇಟೆಡ್ ಕೂಡ ಇದ್ರು ಅವರು, ಡಬಲ್ ಡಿಗ್ರಿ, ಅವ್ರಿಗೆ ನಗರಸಭೆಯ ಕೆಲಸಗಳ ಬಗ್ಗೆ ಕಾಳಜಿ ಇದ್ದ ಕಾರಣಕ್ಕೆ ಅವ್ರನ್ನ ಎಲ್ಲ ಆಯಾಮಗಳಿಂದ ಪರಿಶೀಲಿಸಿ ನಗರಸಭಾ ಸದಸ್ಯರ ಸರ್ವಾನುಮತದ ಅಭಿಪ್ರಾಯ ಎಂಬಂತೆ ಅವ್ರನ್ನ ಮಾಡಿದ್ವಿ. ಆದ್ರೆ ಇವತ್ತು ಏನು ಮೈತ್ರಿ ಪಕ್ಷ ತೀರ್ಮಾನ ತೆಗೆದುಕೊಂಡಿದೆ, ಅದು ಖಂಡಿತವಾಗ್ಲೂ ಕೂಡ ನಮಗೆ ದೊಡ್ಡದಾದಂತ ಆಶ್ಚರ್ಯ ತರುವಂತ ಒಂದು ಘಟನೆ ನಡೆದಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಕಾರಣ, ಅವ್ರದ್ದು ಹದಿನೇಳು ಓಟು, ನಮ್ದು ಹದಿನಾಲ್ಕು ಓಟು. ನೀವೇ ನೋಡಿದ್ರಿ ಮ್ಯಾನಿಪುಲೇಷನ್ ಮೂರು ಓಟು. ಕಳೆದ ಬಾರಿ ಆ ವಿದ್ಯೆ ನನಗೆ ಗೊತ್ತಿಲ್ಲದೆ ವಿದ್ಯೆ ಏನಲ್ಲ, ಕಳೆದ ಬಾರಿ ಅಧ್ಯಕ್ಷ ಉಪಾಧ್ಯಕ್ಷ ಎರಡು ನಾವು ಮಾಡಿದ್ವಿ. ಈ ಸಲಿನೂ ಅಧ್ಯಕ್ಷ ಉಪಾಧ್ಯಕ್ಷ ಎರಡು ನಾವು ಮಾಡೋ ಅಂತದ್ದಿತ್ತು. ಆದ್ರೆ ರಾಜ್ಯದ ಅಧ್ಯಕ್ಷರು ಮತ್ತೆ ವಿರೋಧ ಪಕ್ಷದ ನಾಯಕರು ಏನ್ ತೀರ್ಮಾನ ಹೇಳಿದ್ರು ಆ ತೀರ್ಮಾನಕ್ಕೆ ಬದ್ಧವಾಗಿ ಒಬ್ಬ ಕಾರ್ಯಕರ್ತನಾಗಿ ನಾನು ನಡ್ಕೋಬೇಕು ಅನ್ನೋ ಕಟ್ನಿಟ್ಟಿನಲ್ಲಿ ಯಾವುದೇ ರೀತಿಯ ಬೇರೆ ತರದ ಬೆಳವಣಿಗೆಗೆ ಆಸ್ಪದ ಕೊಡದೆ ಪಕ್ಷದ ಆದೇಶವನ್ನ, ಮೈತ್ರಿ ಧರ್ಮವನ್ನ ಪಾಲಿಸುವಂತ ಕೆಲಸವನ್ನ ಹಾಸನ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಹಾಸನ ಜಿಲ್ಲೆಯಲ್ಲಿ ಪ್ರೀತಂ ಗೌಡ ಮತ್ತು ಭಾರತೀಯ ಜನತಾ ಪಾರ್ಟಿಯ ತಂಡ ಮಾಡಬೇಕು ಅನ್ನೋ ಸದುದ್ದೇಶ ಇಟ್ಕೊಂಡು ನಾವು ಆ ಚೌಕಟ್ಟನ್ನ ದಾಟಿಲ್ಲ. ಇದನ್ನೆಲ್ಲದನ್ನು ಕೂಡ ರಾಜ್ಯ ಮತ್ತು ಕೇಂದ್ರದ ನಾಯಕರುಗಳು ಗಮನಿಸ್ತಾ ಇರ್ತಾರೆ. ಅದ ಯಾವ ತೀರ್ಮಾನ ತೆಗೆದುಕೊಳ್ತಾರೆ ಅನ್ನೋದು ರಾಷ್ಟ್ರೀಯ ನಾಯಕರಿಗೆ ನಮ್ಮ ರಾಜ್ಯ ನಾಯಕರು ಚರ್ಚೆ ಮಾಡೋದ್ರ ಮೂಲಕ ಮಾಡ್ತಾರೆ ಅನ್ನೋ ವಿಶ್ವಾಸವನ್ನ ಕಾರ್ಯಕರ್ತರುಗಳಿಗೆ ನಾನು ಕೊಡ್ತೀನಿ. ಯಾಕಂದ್ರೆ ಕೈಲಿದ್ದಂತ ಅಧ್ಯಕ್ಷರು ಉಪಾಧ್ಯಕ್ಷರು ಎರಡೂ ಸ್ಥಾನವನ್ನ ನನ್ನ ಮಾತಿನ ಮೇಲೆ ಗೌರವ ಇಟ್ಟು ಯಾವುದೇ ರೀತಿಯಾದಂತ ಮ್ಯಾನಿಪುಲೇಷನ್ ಪಾಲಿಟಿಕ್ಸ್ ಮಾಡದೆ ಮೈತ್ರಿ ಧರ್ಮ ಮಾಡ್ತಾರೆ, ಯಾವುದೇ ರೀತಿಯಾದ ಸಂಘರ್ಷಕ್ಕೆ ಆಸ್ಪದ ಕೊಡಬಾರ್ದು ಅಂತ ಹೇಳಿ ಹೇಳಿ ನನ್ನ ಮಾತಿನ ಮೇಲೆ ವಿಶ್ವಾಸ ಇಟ್ಟು ಗೌರವ ಇಟ್ಟು ಎರಡೂ ಸ್ಥಾನವನ್ನ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಿಗೆ ವಂಚಿತವಾದ ರೀತಿಯಲ್ಲಿ ಇವತ್ತು ನಡವಳಿಕೆ ನಡೆದಿದೆ. ಇದು ಆಶ್ಚರ್ಯ ತಂದಿದೆ ಮತ್ತು ನಮ್ಮ ಕಾರ್ಯಕರ್ತರಿಗೆ ನೋವನ್ನು ತಂದಿದೆ. ಇದು ಸಹಜವಾಗಿ ಸಾರ್ವಜನಿಕ ವಲಯದಲ್ಲೂ ಕೂಡ ಚರ್ಚೆ ಆಗುವಂತ ವಿಚಾರ ಆಗ್ಬಿಟ್ಟಿದೆ. ಮೈತ್ರಿ ಧರ್ಮವನ್ನ ಪಾಲಿಸದೆ ಹಿಂದೆ ಯಡಿಯೂರಪ್ಪ ಸಾಹೇಬ್ರಿಗೂ ಇದೇ ರೀತಿಯಾಗಿತ್ತಪ್ಪ, ಈಗೇನಪ್ಪ ಹಿಂಗಾಗ್ತಿದೆ ಅಂತ ಹೇಳಿ ಹೇಳಿ ನಾನು ಬರ್ಬೇಕಾದ್ರೆ ಸಮಾಜದ ಹಿರಿಯರೊಬ್ರು ಫೋನ್ ಮಾಡಿದ್ರು, ಈ ರೀತಿ ಆದ್ರೆ ಹೆಂಗೆ, ಹಿಂದೆನೂ ಕೂಡ ಹಿಂಗ್ ಮಾಡಿದ್ರು, ನೀವು ಮೂವತ್ನಾಲ್ಕು ಜನ ಬಿಜೆಪಿ ಅವರೆಲ್ಲರೂ ಅವ್ರ ಬೆಂಬಲವನ್ನು ಸೂಚಿಸಿದಿರಿ, ಮಾಧ್ಯಮದಲ್ಲಿ ಬರ್ತಾ ಇದೆ, ಆದ್ರೆ ಉಪಾಧ್ಯಕ್ಷರದಕ್ಕೆ ಯಾಕೆ ಈ ರೀತಿಯಾಗಿದೆ, ಭಾರತೀಯ ಜನತಾ ಪಾರ್ಟಿಗೆ ಅವ್ರು ಸಹಕಾರ ಕೊಟ್ಟಿಲ್ಲ, ನಮ್ ಸಮಾಜದವ್ರೊಬ್ರಿಗೆ ಅನ್ಯಾಯ ಆಗಿದೆ ಅಂತ ಹೇಳಿ ಹೇಳಿ ಸಮಾಜದ ಮುಖಂಡರೊಬ್ರು ಮಾತಾಡಿದ್ರು. ಆಮೇಲೆ ನಾನು ಮಾತಾಡ್ತೀನಿ, ಇದು ರಾಜ್ಯಾಧ್ಯಕ್ಷರು ರಾಷ್ಟ್ರೀಯ ನಾಯಕರ ಗಮನಕ್ಕೆ ತರ್ತೀನಿ, ನನ್ನಿಂದ ತಪ್ಪಾಗಿದೆ, ನಾನು ಮೈತ್ರಿಗೆ ಕಟ್ಟುಬಿದ್ದು ರಾಜ್ಯಾಧ್ಯಕ್ಷರು ಮತ್ತೆ ಇವರ ಮಾತಿಗೆ ಗೌರವ ಕೊಡೋದು ನನ್ನ ಧರ್ಮ, ಹಾಗಾಗಿ ಮಾಡಿದೀವಿ, ಇದ್ರಲ್ಲಿ ಏನ್ ಸ್ವಲ್ಪ ವ್ಯತ್ಯಾಸ ಆಗಿದೆ, ಈ ವ್ಯತ್ಯಾಸಕ್ಕೆ ಅವರಿಂದ ಖಂಡಿತವಾಗ್ಲೂ ಕೂಡ ಪರಿಹಾರವನ್ನು ಕಂಡ್ಕೊಳ್ಳೋಣ ಅಂತ ಹೇಳಿ ಹೇಳಿ ಅವ್ರಿಗೂ ಕೂಡ ನಾನು ನಮ್ಮ ಕಾರ್ಯಕರ್ತರು, ನಮ್ಮ ಕೌನ್ಸಿಲರ್ಸ್ ಎಲ್ಲರಿಗೂ ಕೂಡ ಮನವಿಯನ್ನು ಮಾಡಿದ್ದೀನಿ. ಇದನ್ನ ಜಿಲ್ಲಾಧ್ಯಕ್ಷರು ಮತ್ತೆ ಇಲ್ಲಿ ಬಂದಿದ್ದಂತ ಅಶ್ವಥ್ ನಾರಾಯಣ್ ಅವರು ಏನ್ ವೀಕ್ಷಕರಾಗಿ ಬಂದಿದ್ರು, ಅವರು ಕೂಡ ಬಹಳ ಗಂಭೀರವಾಗಿ ತೆಗೆದುಕೊಂಡು ಆ ವಿಚಾರವನ್ನ ಮಂಡಿಸ್ತಾರೆ. ಅದ್ರ ನಂತರ ಯಾವ ರೀತಿಯಾಗಿ ಆಗುತ್ತೆ ಅದನ್ನ ಕೆಲಸವನ್ನ ನೋಡೋಣ.